ನಾಟಕ ನಾಟಕ. ದಿನಾಂಕ 12 ಡಿಸೆಂಬರ್ 2025ರಂದು ರಾತ್ರಿ 10 ಗಂಟೆಗೆ ಬೀಳಗಿ ತಾಲೂಕಿನ ಸೋನ್ನ ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ಕಾರ್ತಿಕೋತ್ಸವದ ನಿಮಿತ್ತವಾಗಿ ರಂಗಭೂಮಿಯ ವಜ್ರಮುನಿ ಎಂದೇ ಖ್ಯಾತರಾದ ಶ್ರೀ Revanna laxmeshwar ಒಡೆತನದ ಜೈ ಮಾತೃಭೂಮಿ ಕಲಾ ಸಂಘ ಲಕ್ಷ್ಮೇಶ್ವರ ಇವರಿಂದ ಹೊಚ್ಚ ಹೊಸ ರೌದ್ರಮಯ ನಾಟಕ ಮಾರಿ ಕಣ್ಣು ಹೋರಿ ಮ್ಯಾಲೆ.
ಜಬರ್ದಸ್ತ್ ಕಾಮಿಡಿ ನಾಟಕ ಪ್ರದರ್ಶನ ಮಾಡ್ತಾ ಇದ್ದಾರೆ. ಈ ನಾಟಕದಲ್ಲಿ Revanna laxmeshwar, ಬೀರು ಬಬಲೇಶ್ವರ, ಅನಿಲ್ ಕಣ್ಮುಚ್ಚನಾಳ,
ಬಸು ತಾಜಪುರ, ರಾಜ್ ಪರೀಟ್, ಅಮೋಘ ಸಾಳುಂಕೆ ಹಾಗೂ ಪ್ರಕಾಶ್ ಕಡಪಟ್ಟಿ, ಗೀತಾ ಮಂಡಲಗಿರಿ, ಪಿಂಕು ದುದನಿ,
ವೀಣಾ ಕಡಪಟ್ಟಿ, ಅದೇ ರೀತಿ ಸ್ಪೆಷಲ್ ಡ್ಯಾನ್ಸರ್ ಶ್ರುತಿ ಯಾದಗಿರಿ ನಿಮ್ಮನ್ನ ರಂಜಿಸಲು ಬರ್ತಾ ಇದ್ದಾರೆ. ಈ ನಾಟಕ ಕಪ್ಪಲಗುದ್ದಿ ಸಂಗೀತ ನಿರ್ದೇಶನದಲ್ಲಿ ಶ್ರೀನಿವಾಸ್ ಡ್ರಾಮಾ ಸಿನ್ಸ್ ತುಂಗಳ ಇವರ ರಂಗಸಜ್ಜಿಕೆಯಲ್ಲಿ ಅದ್ದೂರಿ ಪ್ರದರ್ಶನ.
ನಾಟಕ ನಾಟಕ ನಾಟಕ.
ಮಾರಿ ಕಣ್ಣು ಹೋರಿ ಮ್ಯಾಲೆ
ಫುಲ್ ಕಾಮಿಡಿ ನಾಟಕ.
ನೋಡಲು ಮರೆಯದಿರಿ, ಮರೆತು ನಿರಾಶರಾಗದಿರಿ.